ದೊಡವ, ನೀ ಏನ ಹೇಳು, ನಮ್ ಸೀತಾಂದ ಕಳ್ ಕುಬ್ಸದ್ ಫಂಕ್ಷನ್ ಭಾಳ ಚಲೋ ಆತಲ್ಲ?
ಹೌದಪ್ಪ, ಭಾಳ ಅಂದ್ರೆ ಭಾಳ ಚಲೋ ಆತ್ ನೋಡು. ಆದ್ರೂ ಒಂದು ಇಪ್ಪತ್ತು ಜನ ಸಾಕು ಬಿಡು ಅಂತ ಅಂದ್ರ ನೋಡಿರ ಒಂದು ಐವತ್ತು ಮಂದಿ ಸನಿಕ ಐತ್ ನೋಡಪ್ಪ. ಈಗ ಹಿಂಗೈತಿ, ಇನ್ನು ಮುಂದೆ ದೊಡ್ಡ ಕುಬ್ಸಕ್ಕ ಭಾಳ ವಿಚಾರನ ಮಾಡ್ಬೇಕಪ್ಪ ನೀವು. ಇಪ್ಪತ್ತು ಮಂದಿ ಅಂದ್ರ ಒಂದ್ರಕ್ಕಿಂತ ಡಬಲ್ ಆತು. ಕಳ ಕುಬ್ಸನ ಐವತ್ತು ಮಂದಿ ಆದ್ರೆ ಇನ್ನು ದೊಡ್ಡ ಕುಬ್ಸಕ್ಕ ಲೆಕ್ಕ ನೀವು ನಾನೂರು ಹಿಡಿದ್ರು ಎಂಟ್ನೂರು ಜನದ ಲೆಕ್ಕನ ಬರ್ತೈತೆ ನೋಡಪ್ಪ.
ಅದ ಬೇ ದೊಡವ, ಏನಾರ ನೋಡಿ ಮಾಡಿಸ್ಬೇಕು, ಇನ್ನೂ ಟೈಮ್ ಐತಲ್ಲ, ನೋಡಕ್ ಬರ್ತದ ತಗೋ.
ರೀ.
ರಾ.
ಅಯ್ಯ ಹೋಗ್ರಿ, ನಿಮ್ ಜೋಡಿ ಯಾರು ಮಾತಾಡ್ತಾರ?
ಯಾಕ ಶರವ, ಏನಾತ?
ಅಲ್ರಿ ಅತ್ತಿ, ಮತ್ತ ನಾನು ರೀ ಅಂತಂತ ಹೇಳಿ ಏನ ಹೇಳ್ಬೇಕಂತ ಬಂದೇನಿ, ಇವ್ರು ರೀ ಅಂದ್ರ ರಾ ಅಂತಾರ. ಮತ್ತೇನ ಈಗಿನ ಹುಡುಗಿಯರ ಹಂಗ ಹೆಸರಿಟ್ಟ ಕರಿಬೇಕೆ ನಿಮ್ ಮಗಗ?
ಏ ಹಂಗ್ ಮಾಡ್ಗಿದ್ದಿಲ್ಲೇ.
ಒಳ್ಳೆ ಗಂಡ ಹೆಂಡ್ತಿಯಪ್ಪ ನೀವು.
ಹೇಳ, ಏನಾತು, ಎದಕ್ ಬಂದಿದ್ದಿ?
ಅಂದಂಗ ಇದು ಸೀತಾನ ಅವ್ರ ಅವ್ವಾರ ನಾಳೆ ಅದು ಕರ್ಕೊಂಡು ಹೋಗ್ತಾರಂತ್ರಿ.
ಅಲ್ಲ, ಇನ್ನು ದೊಡ್ಡ ಕುಬ್ಸನ ಆಗಿಲ್ಲ, ಅದಂಗ ಇಷ್ಟ ಜಲ್ದಿ ತವ್ರ ಮನೆ ಕರ್ಕೊಂಡು ಹೋಗ್ತಾರ ಅವ್ರು ಹಡ್ಯಾಕ?
ಅಯ್ಯ ನಿಮ್ದೊಂದ್ ತಲಿ. ಅವ್ರು ಈಗ ಒಂದ್ ವಾರ ಹತ್ತು ದಿವಸದ ಮಟ್ಟಿಗೆ ಕರ್ಕೊಂಡು ಹೋಗಿ ಬರ್ತೇವ್ರಿ ಅಂತ ಹೇಳಾರ.
ಹೌದ್ ಬಿಡಪ್ಪ, ಯಾಕಂದ್ರ ಪಾಪ ಹೆಣ್ಮಕ್ಳಿಗೆ ತವ್ರ ಮನೆಗೆ ಹೋಗ್ಬೇಕನ್ನ ಆಸೆನೂ ಇರ್ತತಿ. ಹೋಗಿ ತನಗೇನೇನ್ ಬೇಕು ಅದನ್ನ ಅವ್ರ ಅವ್ನ ಕೈಗೆ ಮಾಡ್ಸ್ಕೊಂಡು ತಿಂದ್ ಬರ್ಲಿ ಬಿಡು.
ನೀನು ಹೊಕ್ಕೇನ್ ದೊಡವ ಅವ್ರ ಜೋಡಿ?
ಇವನೊಬ್ಬ ನೋಡು, ಎಲ್ಲಾರ ಹಿಂದಿಂದ ನನ್ನೊಬ್ಬಕಿನ್ ಕಳ್ಸಾಕ್ ನಿಂತ್ ಬಿಟ್ಟ ನೀವ. ಯಾಕ್ಲಾ ನಿನಗೆ ನಾ ಅಷ್ಟು ವಜ್ಜಾಗೇನ? ಬರೀ ಹೊರ ಕಳ್ಸಾಕ ನಿಂತಿರ್ತಿಯಲ್ಲ.
ಹಂಗಲ್ ದೊಡವ, ಮತ್ತೆ ಸೀತಾನ್ ನೋಡ್ಕೊಳಕ ಅದಕ್ ಹೇಳಿದ್ದ.
ನೋಡಪ್ಪ, ಸೀತಾನ ಅವ್ರ ಅವ್ವನು ಭಾಳ ಚಂದ ನೋಡ್ಕೋತಾಳ, ನನ್ಕಿಂತಾನು ಭಾಳ ಚಂದ ನೋಡ್ಕೊಂತಾಳ. ಸಣ್ಣಕ್ಕಿದ್ದಾಗಿಂದ ಸಾಕಿ ಬೆಳೆಸ್ತಕಿ ಅವ್ರ ಅವ್ವನ. ಪಾಪ ಈಗರ ತಾಯಿ ಮಗಳನ್ನ ಜೋಡಿ ಇರಾಕ್ ಬಿಡ್ರಿ, ಅದ್ರಾಗ ನನ್ನ ಒಬ್ಬನ್ ಕಳಿಸಿ ಅವ್ರಿಗೆ ಅಲ್ಲಿ ಇರುಸ್ ಮುರುಸ್ ಮಾಡ ಇವ.
ಏನ್ ದೊಡವ, ಒಂದ್ ಎರಡ್ ದಿವ್ಸದ ಮಟ್ಟಿಗೆ ಹೋಕೇನ ಅಂತಂದ್ರ ನೀನ್ ನನ್ಗ ಬ್ಯಾಗ್ ಚಾಲು ಮಾಡ್ಬಿಟ್ಟಿಯಲ್ಲ.
ಬ್ಯಾಡಪ್ಪ, ಈಗ ಅವರು ತಾಯಿ ಮಗಳದೇನಾರ ಇರ್ಲಿ, ಪಾಪ ಮಗಳು ತನಗೇನ್ ಬೇಕಾದ ಮಾಡಿಸ್ಕೊಂಡ್ ತಿಂತಾಳ. ಅವ್ರವನು ಮಗಳಿಗೆ ಬೇಕಾದ್ದು ಬೇಡದ್ದು ಮಾಡಿ ಹಾಕ್ತಾಳ. ನಾನೆಲ್ಲ ನಡು ಮಧ್ಯೆ ಹೋಗ್ಲಿ.
ಹಂಗಾರ ಅವ್ರ ಅವಾಗ ಕಳಿಸ್ತೇವಂತ ಹೇಳಿದ್ರ ಆಗ್ತದಲ್ರಿ?
ಹಾ ಹಾ ಹೇಳ ಪಾಪ, ಹೋಗ್ ಬರ್ಲಿ ಆ ಹುಡುಗಿನೂ, ಭಾಳ ದಿವಸ ಆಗೈತಿ ಹೋಗಿಲ್ಲ ಅದು. ಆ ತಗೋರ, ನಿಮ್ ನಿಮ್ ಹೆಣ್ಮಕ್ಳ ಮಾತು ಏನೇನ್ ಇರ್ತೈತಿ ಮಾತಾಡ್ಕೋರಿ, ನನ್ಗೊಂದಿಟ್ಟು ಹೊರ ಕೆಲಸ ಐತಿ, ಹೋಗ್ ಬರ್ತೇನೆ. ಹೊಲ್ದ ಕಡೆ ಹೋಗಿ ಭಾಳ ದಿವ್ಸ ಆಗೈತಿ. ಒಂದಿಟ್ಟು ಕಳಿ ಗಿಳಿ ತಗ್ಸೋದ್ರ ತಗಸ್ಬೇಕು. ಮತ್ತ ಮೊನ್ನೆ ಕಡ್ಲಿ ತಕೊಂಡ್ಮೇಲೆ ಮತ್ತೇನು ಹೋಗೇ ಇಲ್ಲ ಹೊಲದ ಕಡೆ. ಹೋಗಿ ಒಂದಿಟ್ಟು ನೋಡ್ಕೊಂಡ್ ಬರ್ತೇನೆ. ಮತ್ತ ಮುಂದಿನ ಬೆಳೆ ಬೆಳ್ಯಾಕ ಬೀಜನಾರ ತಗೊಂಡ್ ಬರ್ಬೇಕು.
ಅಯ್ಯ ನಿಮಗೆ ಯಾರು ತಡ್ದಾರ್ರಿ? ನಿಮ್ಗೇನ್ ಹೋಗ್ಬೇಡ ಅಂತೇಳಿ ಯಾರ ಕಟ್ ಹಾಕ್ಯಾರ ಇಲ್ಲಿ ಮನ್ಯಾಗ?
ಏ ನಾನ್ ನಿನ್ನ ಹತ್ರ ಹೇಳಾತಿಲ್ಲ, ನಮ್ ದೊಡ್ಡವನ ಹತ್ರ ಹೇಳಾತೇನೆ ನೋಡು.
ಅತ್ತೆರ ನೀವು ಹೇಳ್ರಿ, ಕಟ್ ಹಾಕಿಲ್ಲ ಅವ್ರನ್ನ ಯಾರನ್ನೂ ಇಲ್ಲೇ ಹೋಗ್ಬಾ ಅಂತ ಹೇಳ್ರಿ.
ಯಪ್ಪ, ನೀವೇನು ಒಬ್ರಿಗೊಬ್ರು ಮಾತಿಗೆ ಮಾತು ಬೆಳೆಸ್ಬಿಟ್ಟಿರಪ್ಪ. ಏ ಹೋಗಪ್ಪ ಕೊಡಪ್ಪ, ನಿಂದೇನ್ ಕೆಲಸ ಐತಿ ನೋಡ್ಕೋ.
ಶಂಕದಿಂದ ಬಂದ್ರನ ತೀರ್ಥ.
ಸರಿ, ನೀ ಸುಮ್ನಿದ್ದಿ ಚಲೋ, ಇಲ್ಲಾಂದ್ರ ನೋಡೀಗ ಒಂದ ಒಂದ್ ತಲೆ ಮೇಲೆ ಕೊಟ್ಟೆ ಅಂದ್ರೆ ನೋಡು, ಇನ್ನೂ ಒಂದಿಟ್ಟು ನೆಲದಾಗ ಹೋಗ್ಬೇಕು.
ಏನ್ ನಕ್ಷಾಟಿ ಹಚ್ಚಿರ ಅನ್ಪ ನೀವಂತ್ರು ಇಷ್ಟು ದೊಡ್ಡವರಾಗಿರಿ, ತಿರ್ಗಾ ಮೊಮ್ಮಕ್ಳು ಬರಾಕತ್ತಿದ್ವು, ಇನ್ನೂ ಜಗಳ ಆಡ್ಕೊಂಡು ನಿಂತಾರ. ಈಗ ಹೊಸ್ದಾಗ್ ಮದುವೆ ಆಗೈತೆ ಅನ್ನೋರ್ ಗತೆ ಮಾಡಕತ್ತಾರ.
ನಾವ್ ಹಂಗ ದೊಡವ, ಎವರ್ ಗ್ರೀನ್ ಜೋಡಿಗಳು.
ಹೋಗಪ್ಪ ಹೋಗ, ಕಂಡೇನಿ, ಹೋಗಿ ಏನ್ ಕೆಲಸ ಐತಿ ನೋಡ್ಕೋ.
ಬಾಯ್ ಸರಿ.
ಬಾಯ್ ಬಾಯ್.
ಅದನ್ನಾರ ಒಂದಿಟ್ಟು ನಕ್ಕೋತ ಹೇಳುವ, ಅದೇನ ಬೈ ಬೈ ಅಂದಂಗಾತ ಬಾಯ್ ಬಾಯ್ ಅಂದಂಗಾತ ಒಂದಿಟ್ಟು ಗೊತ್ತಾಗ್ಲಿಲ್ಲ ನೋಡ್ ನನಗೆ.
ಅಯ್ಯೋ ರೀ ಹೋಗ್ಬರ್ರಿ, ಯಾಕೆ ಸುಮ್ಮನೆ ತಲೆ ಹಿಡಿಸಿರಿ? ಒಂದು ಮುಂಜಾನಿಂದ ಕೆಲಸ ಸಾಕಾಗೈತ್ ನನಗ.
ಗೌಡಪ್ಪ ಹೋಗಪ್ಪ, ಇಲ್ಲ ರಕಿನ ಹತ್ರ ಹೊಡ್ತಾ ತಿನ್ನೋದಂದ್ರ ಗ್ಯಾರಂಟಿ ನೋಡಿ.
ಬರ್ಸನ್ ತಗೋ ದೊಡವ.
ಏನ್ ತಲೆ ಹಿಡಿಸ್ತಾರ ನೋಡ್ರಿ ನಿಮ್ ಮಗ. ಸ್ನೇಹಿತರೆ, ನಮ್ಮ ಮನಿ ಹೊರಗೆ ಒಂದ್ ಸ್ವಲ್ಪ ಏನೋ ಕನ್ಸ್ಟ್ರಕ್ಷನ್ ನಡೆಯಕತ್ತಿದ್ರಿಂದ ಅದು ಸೌಂಡ್ ನಡು ನಡು ಭಾಳ ಬರತೈತ್ರಿ. ನಾ ಒಂದೊಂದ್ ಮಾತು ಎರಡ್ ಮೂರ್ ಮೂರ್ ಸರಿ ಮಾತಾಡಿ ಡಿಲೀಟ್ ಮಾಡೋದು ಮತ್ತೆ ರೆಕಾರ್ಡ್ ಮಾಡೋದು ಮಾಡಕತ್ತೀನಿ. ಒಂದ್ ವೇಳೆ ಹಂಗೇನಾರ ನಡು ಮಧ್ಯೆ ಡಿಸ್ಟರ್ಬೆನ್ಸ್ ಬಂದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ.
ಯಾವಾಗ ಕರ್ಕೊಂಡು ಹೋಗ್ತಾರಂತ ಅವ್ರ ಅವರ?
ಅವ್ರ ಮನೆನ ಕರ್ಕೊಂಡು ಹೋಗ್ತೇನೆ ಅಂದ್ರಿ ಅತ್ತಿ, ಕಳ್ಕುಬ ಸಾತ್ ದಿವ್ಸನ.
ಅಯ್ಯ, ಅವತ್ತಿನ ದಿವಸ ಹೆಂಗೆ ಕಳಿಸ್ತಾರವಾ?
ಅದೇ ರೀ, ನಾನು ಒಂದ್ ಎರಡು ದಿವ್ಸ ಇದ್ದು ಆಮೇಲೆ ಕರ್ಕೊಂಡು ಹೋಗ್ರಿ ಅಂತ ಹೇಳಿದ್ದೆ. ಮತ್ತೀಗ ಎರಡು ದಿವ್ಸ ಆತಲ್ಲ, ಪಾಪ ಅವರು ನಾಳೆ ಹೋಗ್ತೇವನ್ನಾತಾರ.
ಇರ್ಲಿ ತಗೋ, ಕಳಿಸ್ಕೊಡು.
ಬರ್ರಿ ಬೀಗ್ರ, ಕುಂದ್ರ ಬರ್ರಿ.
ಬಾರವಾ, ಕುಂದ್ರ ಬಂದಿಲ್ಲವ? ಹಾಂ, ಇರ್ಲಿ ಇರ್ಲಿ ರೀ. ಅದೇ ರೀ, ನಮ್ಮ ಸೀತಾನ ನಾಳೆ ಊರಿಗೆ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಹೇಳಿದ್ನಲ್ರಿ, ಏನಾತಂತ ಕೇಳಾಕತ್ತಿದ್ದೆ ರೀ. ಅದಕ್ಕೇನ್ವಾ, ನಿನ್ನ ಮಗಳ ನಿಮ್ಮ ಮನೆಗೆ ಕರ್ಕೊಂಡು ಹೋಗಾಕ ನಾವ್ಯಾರು ಬೇಡ ಅನ್ನಕ್ಕೆ ಹೋದಲ್ಲ? ಹಂಗಲ್ರಿ, ಎಷ್ಟೇ ಅಂದ್ರು ಮದ್ವಿಕಿನ ಮೊದ್ಲು ಹೆಣ್ಮಕ್ಳು ಅಪ್ಪ ಅವ್ನ ಜವಾಬ್ದಾರಿ ಇರ್ತಾರ, ಮದುವೆ ಆದ್ಮೇಲೆ ಅತ್ತಿ ಮಾವ ಗಂಡನ ಜವಾಬ್ದಾರಿ ಆಕಾರ. ಹಂಗಾಗಿ ಮತ್ತೆ ಒಂದ್ ಮಾತು ಕೇಳಬೇಕಲ್ರಿ. ಅದೇನಿಲ್ಲ ತಗೋರಿ, ಹಂಗೇನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ ನೀವು. ನೀವು ಕರ್ಕೊಂಡು ಹೋಗ್ಬರ್ರಿ ನಿಮ್ಮ ಮಗಳನ್ನ. ಎಷ್ಟು ದಿವಸ ಕರ್ಕೊಂಡು ಹೋಗ್ಬೇಕಂತ ಮಾಡಿರಿ? ಒಂದ್ ಹದಿನೈದು ದಿವಸದ ಮಟ್ಟಿಗೆ ರೀ. ಪಾಪ ಆಕಿಗೂ ಏನು ಮಾಡಿ ತಿನ್ಸೇ ಇಲ್ಲ ನಾವು, ಯಾಕಂದ್ರೆ ನಾವು ಎಷ್ಟು ದಿವಸ ಬರೀ ಬಡ್ತಂದಾಗ ಬಂದ್ಬಿಟ್ವಿ. ನಿಂತ ಮಾತು ಹೇಳತ್ತಿರ್ಲ, ಕುಂದ್ರ ಬರ್ರಿ.
ಹಾ, ಅಂದಾಗ ನಾನು ಕೇಳ್ಬೇಕಂತ ಮಾಡಿದ್ದೆ ನೋಡ್ರಿ ಬೀಗ್ರ.
ಏನ್ರಿ?
ಅದ ಸೀತಾ ಏನ ಹೇಳಾತಿದ್ಲ, ನಿಮ್ಮ ಅಣ್ಣ ಏನ ಆಸ್ತಿ ಏನ ಕೊಟ್ರು ಅಂತಂದೇಳಿ, ಏನ್ ಸರಿ ವಿಷಯ ಗೊತ್ತಿಲ್ಲ ಅಂತಾನು ಅನ್ನಕತ್ತಿದ್ಲ.
ಅದ ರೀ, ಅಂದ್ರ ನನ್ಗ ನಮ್ಮ ಅಪ್ಪರ ಕಡೆಯಿಂದ ಯಾವ ಆಸ್ತಿನೂ ಬಂದಿದ್ದಿಲ್ರಿ. ನಮ್ಮ ಮನ್ಯಾಗರ ಬಾರಿ ಕಿತ್ತು ತಿನ್ನ ಬಡತನ, ಯಾಕಂದ್ರ ಇವರು ಈ ಔಷಧಿ ಅದು ಕೊಡಾಕ್ ಕುಂತಿರ್ತಾರಲ್ರಿ, ಅದು ಏನಾಕೈತಿ ಅಂತ ಅಂದ್ರೆ ಇವರು ನಮ್ಮ ಕುಲಕ್ಕೆ ಒಲದ್ ಬಂದ್ಬಿಟ್ಟೈತ್ರಿ ಅದು. ಅಂದ್ರೆ ಇವ್ರಿಗೆ ಒಲದ್ ಬಂದೈತಿ, ಇವ್ರೇನಾರ ಅದು ರೊಕ್ಕ ಅದು ತಗೊಂಡ್ರೆ ಅವ್ರಿಗೆ ಮತ್ತೆ ಅದು ಫಲ್ಸಂಗಿಲ್ಲ ಅಂತ ಚಿಕಿತ್ಸೆ. ಹಂಗಾಗಿ ಹಂಗ ಏನು ದುಡ್ಡು ತಗೊಳ್ಳಾರ್ದಂಗ ಜನರ ಸೇವೆ ಮಾಡ್ತಾರ್ರಿ. ಯಾರೇನು ರೊಕ್ಕ ಕೊಡಂಗಿಲ್ಲೇನ್ರಿ? ಇಲ್ರಿ ಅವರ, ಯಾರು ರೊಕ್ಕ ಕೊಡಂಗಿಲ್ರಿ. ಆದ್ರೆ ಯಾರಿಗಾರ ತಮ್ಗೆ ಇಷ್ಟ ಬಂದು ಪ್ರೀತಿ ಬಂದು ಏನಾರ ಹಿಂಗ ದವಸ ಧಾನ್ಯ ಅಕ್ಕಿ ಬ್ಯಾಳಿ ಹಿಂಗ ಉಲ್ಪಿ ರೂಪದಾಗ ಕೊಡ್ಬೋದ್ರಿ. ಆಮೇಲೆ ಮ್ಯಾಲ ನೂರ ಒಂದ್ ರೂಪಾಯಿ ಹಿಂಗೇನಾರ ಕೊಡ್ಬೋದ್ರಿ. ಕೊಡೋರ್ ಕೊಡ್ತಾರ, ಬಿಡೋರ್ ಬಿಡ್ತಾರ್ರಿ. ಆದ್ರೆ ನಾವಾಗಿನ ಇಷ್ಟ ಅಂತಂದೇಳಿ ಗೆರ್ರಿ ಕೊರ್ದು ಕೇಳಕ್ ಬರೋಂಗಿಲ್ಲ ನೋಡ್ರಿ. ಮತ್ತೆ ರೊಕ್ಕ ಕೊಡೋಂಗಿಲ್ಲ ಅಂತೇಳಿ ಅವ್ರಗ ನೋಡಕ್ಕೂ ನೋಡ್ದ ಕಳ್ಸಕ್ಕೂ ಆಗೋಂಗಿಲ್ರಿ. ಹಂಗಾಗಿ ನಮ್ದು ಸ್ವಲ್ಪ ಬಡತನ ಜಾಸ್ತಿನ ಆಗ್ಬಿಟ್ಟೈತ್ರಿ. ಓ ಹಂಗೇನ್ವಾ? ಕೊನೆಗ ಈಗ ನಮ್ಮ ಅಣ್ಣಗ ಒಂದು ನಮ್ಮ ಅಪ್ಪರ ಆಸ್ತಿ ಎಲ್ಲ ಭಾಳ ಬಂದಿತ್ತಲ್ರಿ. ನಮ್ಮ ಮನ್ಯಾಗೂ ಭಾಳ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಆಗಾಕತ್ತಿದ್ದು. ಒಂಥರ ಏನು ಹೇಳ್ತೀರಿ, ಹೇಳಾಕ ಕಷ್ಟ, ನೆನೆಸ್ಕೊಂಡ್ರೆ ಕಣ್ಣಾಗ ನೀರು ಬರ್ತಾವ. ನಮ್ಮ ಸೀತಾ ಸಣ್ಣಕ್ಕಿದ್ದಾಗಂತೂ ಭಾರಿ ಕಣ್ಣೀರು ಸೋಸೈತ್ರಿ. ಆದ್ರೂ ಆ ಕೆಲಸದ ವಿಷಯದಾಗ ಭಾರಿ ಚೊಕ್ಕದಾಳ ತಗೋಕಿ ಅಂತ ಮಗಳನ್ನ ಪಡಿಬೇಕಂದ್ರ ಪುಣ್ಯನ ಮಾಡಿ. ಅದರಿ ಏನ ದೇವ್ರ ದಯೆಯಿಂದ ಅಂತ ಒಳ್ಳೆ ಮಗಳು ಹುಟ್ಟೈತ್ ನನಗೆ. ಹಾ, ಆಮೇಲೆ ಏನಾತ್ರಿ? ಏನಿಲ್ಲ, ನಮ್ಮಣ್ಣ ಒಂದ್ ದಿವಸ ಹಂಗ ಮನಿ ಕಡೆ ಬಂದಿದ್ದ. ಅವ ನಮ್ದು ಮುಂಚೆ ಭಾಳ ಚಲೋ ಇತ್ತಲ್ರಿ ಆಸ್ತಿ. ಅವಂಗ ಏನು ವಿಷಯ ನಮ್ಮ ಮನಿ ಕಡೆ ಈ ಕಡೆ ಗಂಡನ ಮನಿದೇನು ತಿಳಿಸಿದ್ದಿಲ್ಲ ನಾನು. ಹಂಗಾಗಿ ನಮ್ಮ ಅಪ್ಪರಿದ್ದಾಗ ಇಷ್ಟು ಆಸ್ತಿ ತಾನ ಬರ್ಸ್ಕೊಂಡ್ಬಿಟ್ಟಿದ್ದ. ಆಮೇಲೆ ಯಾವಾಗ ಹಿಂಗ ಹೋದ ವರ್ಷ ನೋಡಕಂತ ಹೇಳಿ ಬಂದಿದ್ನಲ್ಲ, ಅವಾಗ ಅವಂಗ ನಮ್ಮ ಮನಿ ಪರಿಸ್ಥಿತಿ ಅರಿವಾತ್ರಿ. ಅವಂಗ ಒಂಥರ ಕೆಟ್ಟ ಅನಿಸಿ ಇದ್ದಿದ್ರೊಳಗ ಒಂದು ಪಾಲ್ ನನಗೆ ಬರ್ದು ಕೊಟ್ಟಾರಿ. ಓ ಹೌದೇನ್ವಾ? ಹಂಗಾಗಿ ಈಗ ಒಂದಿಟ್ಟು ಅಡ್ಡಿಲ್ ನೋಡ್ರಿ, ಇದ್ದಿದ್ರೊಳಗ ದಾನ ಧರ್ಮ ಮಾಡ್ಕೊಂಡು ಆರಾಮ್ ಜೀವನ ನಡ್ಸಾತೇವ್ರಿ. ನೋಡುವ, ದೇವ್ರು ಒಂದ್ ಕಡೆ ಕಿತ್ಕೊಂಡ್ರು ಇನ್ನೊಂದ್ ಕಡೆಯಿಂದ ಕೊಟ್ಟ. ಹೌದ್ರಿ, ನಮ್ಮ ಮನ್ಯಾಗ ಅವ್ರು ಒಟ್ಟ ಹಿಂಗ ಪಂಡಿತ ಅದಾರಲ್ರಿ, ಯಾವ್ದ ಕಾರಣಕ್ಕೂ ಜನರಿಗ ಆರೋಗ್ಯ ಸರಿ ಇಲ್ಲ ಅಂದ್ರೆ ನೋಡಕ್ ಒಟ್ಟ ಹಿಂದೆ ಮುಂದೆ ನೋಡೋದಿಲ್ರಿ, ರೊಕ್ಕ ಕೊಡಲ್ಲ ಅಂತ ಹೇಳಿ ಬ್ಯಾಸರನು ಮಾಡ್ಕೊಳ್ಳೋದಿಲ್ರಿ. ಅದ ಕಷ್ಟಕ್ಕ ಅಲ್ಲಪ್ಪ ದೇವ್ರ ಪರಿಹಾರ ಕೊಟ್ಟಿದ್ದೀಗ, ಇನ್ಮೇಲೆ ಎಲ್ಲ ಒಳ್ಳೇದಾಕೇತ್ ತಗೋರಿ.
ಅವ್ವ
ಪುಣ್ಯದ ಕೆಲಸನ ಮಾಡಾತಿರ್ತವ್ರಿ.
ಅಂದಂಗ ರಾಮ ಬಂದ ಅನಸತಿ. ಬರ್ಪಾ, ಇಲ್ಲೇ ಅದನ್ ಬಾ ಒಳಗ.
ಅವ್ವ, ನಿಂಗೊಂದು ಖುಷಿ ವಿಷಯ ಹೇಳ್ಬೇಕು.
ಏನ್ಪಾ ಅದ?
ಅಜ್ಜಿ ಸೀತಾ ಇಲ್ಲದಳ?
ಒಳಗ ಅಡಿಗೆ ಮನ್ಯಾಗ ಅದಾಳಪ್ಪ.
ತಡಿ ಕರಿತೇನೆ. ಸೀತಾ, ಸೀತಾ ಒಂದಿಟ ಬಾ ಇಲ್ಲೇ.
ಈಗ ಬಂದ್ರೇನ್ರಿ? ಬಂದ ತಡ್ರಿ, ಚಾ ಮಾಡ್ಕೊಂಡ್ ಬರ್ತೇನೆ.
ಇಲ್ಲ ಬಾ ಇಲ್ಲೇ, ಚಾಗಿ ಏನು ಬೇಡ, ನಿಂಗೊಂದು ಖುಷಿ ವಿಷಯ ಹೇಳ್ಬೇಕು ಬಾ ಇಲ್ಲಿ.
ಖುಷಿ ವಿಷಯನ?
ಹ್ಮ್, ಇಷ್ಟ್ರು ಇಲ್ಲೇ ಅದಿರಿ. ಅವ್ವ, ನನ್ಗ ಪ್ರಮೋಷನ್ ಆತು.
ಹೌದಾಪ, ಪ್ರಮೋಷನ್ ಆತ, ಭಾಳ ಚಲೋ ಆತ್ ನೋಡ್, ಭಾಳ ಖುಷಿ ಆಗತೈತಿ.
ಬಂಗಾರ ಎಷ್ಟತ್ತಪ್ಪ ಈಗ? ಏನಾರ ಒಂದಿಷ್ಟು ಜಾಸ್ತಿ ಮಾಡ್ಯಾರ ಇಲ್ಲ?
ಹ್ಞೂ ಅಜ್ಜಿ, ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಕೊಟ್ರ.
ಅಂದ್ರೆ ನಿಂದ ಮೊದ್ಲಿದ್ದಕ್ಕಿಂತ ಈಗ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಬಂತನ?
ಹ್ಞೂ ದೊಡವ, ಹಿಂಗ ಹೋಗ್ತಾ ಹೋಗ್ತಾ ಜಾಸ್ತಿ ಹಾಕೋತ ಹೋಗ್ತೈತಿ ನಾ.
ಚಲೋ ಆತ್ ಬಿಡಪ್ಪ ಯಪ್ಪ. ಶರವ, ಹೋಗಿ ದೇವ್ರ ಮುಂದೆ ತುಪ್ಪ ದೀಪ ಹಚ್ಚು. ಮೂರ ಸಂಜೆ ಹೊತ್ತು ಮಗ ಒಳ್ಳೆ ಸುದ್ದಿ ತಂದಾನ. ಹೋಗುವ, ಬಾಗ್ಲಿ ನೀರು ಹಾಕಿ ದೇವ್ರ ಮುಂದೆ ದೀಪ ಹಚ್ಚೋಕ್, ತುಪ್ಪ ದೀಪ.
ಹ್ಞೂ ರೀ ಅತ್ತಿ.
ರೀ, ಕೈಕಾಲ್ ಮುಖ ತೊಳ್ಕೊಂಬರ್ರಿ, ಚಾ ನಾಷ್ಟ ಕೊಡ್ತೇನಂತ.
ಬಂದ ತಡೀರಿ ಬೀಗ್ರ, ದೇವ್ರ ಮುಂದೆ ದೀಪ ಹಚ್ಚಿ ಬರ್ತಾನಂತ.
ನೀವು ಅಂದಿದ್ದು ಖರೆ ನೋಡ್ರಿ, ಇನ್ಮೇಲೆ ಎಲ್ಲ ಒಳ್ಳೇದಾಗ್ತತಿ ಅಂದ್ರಿ. ಇನ್ನೂ ಅಂದು ಮುಗ್ಸಿಲ್ಲ, ಆಗ್ಲೇನ ನನ್ನ ಅಳಿಯ ಒಳ್ಳೆ ಸುದ್ದಿನ ತಗೊಂಬಂದ. ಅದನವ ದೇವರು ಎಲ್ಲಾರ್ಗೂ ಅವ್ರವ್ರ ಪಾಲಿಂದ ಖುಷಿ ಅನ್ನೋದು ಬರ್ದಿಟ್ಟಿರ್ತಾನ. ಆದ್ರ ಅದು ಅವ್ರಿಗೆ ಸಿಗೋ ತನಕ ಕಾಯ್ಬೇಕಷ್ಟ. ತಾಳ್ಮೆಯಿಂದ ಕಾದ್ರ ಎಲ್ಲಾನು ಆಕೇತ್ ನೋಡು.
ಅಜ್ಜಿ, ಅಣ್ಣೆಲ್ಲದನ?
ನಿಮ್ಮಣ್ಣ ಇನ್ನೂ ಕೆಲಸದಿಂದ ಬಂದಂಗೆ ಕಂಡಿಲ್ಪ. ಯಾಕ?
ಈ ಖುಷಿ ವಿಷಯನ ಹೇಳ್ಬೇಕಿತ್ತು ಅದಕ್ಕೆ.
ಅಲ್ಪ ಕೈಯಾಗ ಫೋನ್ ಅದು ಇರ್ತಾವ, ಫೋನ್ ಹಚ್ಚಿ ಹೇಳಿದ್ರ ಆತು.
ಇಲ್ಲಿಲ್ಲ, ಈ ವಿಷಯನ ನಾನು ಅವನ ಎದುರು ಕುಂತ ಹೇಳ್ಬೇಕು.
ಹೌದಾ? ಇನ್ನೇನು ಬರೋ ಹೊತ್ತಾಗೆ ತಗೋ ಬರ್ತಾನ, ಅವಾಗ ಹೇಳುವಂತಿ.
ಬಂದ್ರೆ ನಂಗೆ ಒಂದಿಟ್ಟು ಕರಿಬೆ.
ಆತಾತ್ ಹೋಗಪ್ಪ, ಮುಖ ತಗೊಂಡು ಚಾ ಕುಡಿಯೋಗ ಮೊದ್ಲು.
ನನ್ನ ಫೈಲಲ್ಲಿ ಇಟ್ಟಾಳಿಕಿ ಇಲ್ಲೇನಾರ ಐತನ? ಇಲ್ಲ ಇಲ್ಲೇ ತಡಿ, ಸೀತಾನ ಕರಿತಾನೆ. ಸೀತಾ, ಏ ಸೀತಾ.
ಏನ್ರಿ?
ಅಂದಂಗ ನನ್ನ ಆಫೀಸಿನ ಫೈಲ್ ನೋಡಿದ್ದನ?
ಇಲ್ರಿಪ್ಪ, ನಾ ಯಾವ ಫೈಲು ನೋಡಿಲ್ಲ, ಎದ್ರದಂತನೂ ನನಗೆ ಗೊತ್ತಿಲ್ಲ.
ಅಲ್ಲ, ರೂಮ್ ಕ್ಲೀನ್ ಮಾಡ್ಬೇಕಾರ ಏನಾರ ಯಾವ್ದಾರ ಸಿಕ್ಕೈತಿ ಅಂತಂದ್ರೆ ಚಲ್ಗಿದ್ದೇನ ಅಂತ.
ಇಲ್ ಬಿಡ್ರಿ, ನಾನೇನು ಚಲಿಲ್ಲ. ಹಂಗೇನಾರ ಸಿಕ್ಕರು ನಿಮಗೆ ಕೇಳಲ್ಲ ಚಲದ. ನನಗೂ ಗೊತ್ತೈತಿ ಸಿಕ್ ಸಿಕ್ಕಿದ್ದನ್ನೆಲ್ಲ ಚಲ್ಬಾರ್ದಂತಂದು ಹೇಳಿ. ಅಂತ ಬೇಕಾ ಏನ್ರಿ?
ಹ್ಞೂನಾ, ಭಾಳ ಇಂಪಾರ್ಟೆಂಟ್ ಐತದ.
ನೋಡಕ್ ಹೆಂಗಿತ್ರಿ?
ಹಳದಿ ಕಲರ್ ಫೈಲ್ ಅದು.
ಹಳದಿ ಬಣ್ಣದ? ಅವತ್ತು ಒಂದ್ ದಿವಸ ನೀವು ಇಲ್ಲೇ ಬಂದು ಈ ಡ್ರಾದಾಗಿತ್ತು ನೋಡ್ರಿ, ಯಾವ್ದೋ ಒಂದು ತೊಗೊಂಡೋದ್ರಿ, ಅದು ಅದ ಕಲರ್ ಇದ್ದಂಗಿತ್ತು, ಅರ್ಶಿನ ಕಲರ್ ಇತ್ತು.
ಹಾ ಹೌದಲ್ಲ ಸೀತಾ, ಹ್ಮ್ ನೆನಪಿಗೆ ಬಂತು. ಇಲ್ಲ ಅದನ್ನ ತಗೊಂಡೋಗಿ ಆಫೀಸ್ ಕ್ಯಾಬಿನಾಗ ಆಯ್ತು, ನಾಳೆ ಹೋಗಿ ಕೊಟ್ಟಾತು.
ನೋಡ್ರಿ, ಸುಮ್ಮನೆ ನನಗೆ ಕೇಳಾತಿರಿ, ಎಲ್ಲಾರ ಚಲ್ಲಿ ಅನ್ನಕತ್ತೀರಿ.
ಹ್ಮ್ ನೀನ್ ಕೇಳಿದ್ದಕ್ಕೂ ಏನ್ ನನಗೇನು ಲಾಸ್ ಆಗ್ಲಿಲ್ಲಲ್ಲ, ಉತ್ತರ ಸಿಕ್ತಲ್ಲ ಎಲ್ಲೈತಂತಂದು ಹೇಳಿ.
ರೀ ಅಂದಂಗ ಅವ್ವ ನಂಗ ಊರಿಗೆ ಕರ್ಕೊಂಡು ಹೋಗ್ಕೊಳಂತೀಗ.
ಏ ಏನಿದು ಈಗನೂ ಕಾಳು ಕುಬುಸಾಗೈತಿ, ಆಗ್ಲೇ ನಿಮ್ಮ ಅವ್ವ ನಿನ್ ಕರ್ಕೊಂಡು ಹೋಗಿ ನಿಂತಾಳ?
ರೀ ಅದು ಹಂಗಲ್ಲ.
ಮತ್ತೆ ಇನ್ನು ಹೆಂಗ್ರಿ?
ಅಂದ್ರ ನಾನು ಭಾಳ ದಿವಸ ಆತಲ್ಲ ಅವ್ವನ ಕಡೆ ಊರಿಗೆ ಹೋಗಿ, ಅದಕ್ಕೆ ನಾಳೆ ಹೋಗಿ ಅವ್ವನ ಕೈ ರುಚಿ ತಿಂದು ಬರೋಣ ಅಂತ.
ನಿಮ್ಮ ಅವ್ವನ್ ಕೈ ರುಚಿ ತಿನ್ಬೇಕಂದ್ರೆ ಅಲ್ಯಾಕೆ ಹೋಗ್ಬೇಕು? ಇಲ್ಲೇ ಒಂದಿಷ್ಟು ದಿವಸ ನಿಮ್ಮ ಅವ್ವನ್ ಇರಿಸ್ಕೋಲ್ಲ.
ರೀ ನನಗೂ ಭಾಳ ದಿವಸ ಆತ್ರಿ ಅಲ್ಲಿ ಹೋಗಿ, ನನ್ನ ತವ್ರ ಮನೆಗೆ ಹೋಗಿ ಒಂದು ಒಂದು ವಾರ ಅಷ್ಟಪ್ಪ, ಆಮೇಲೆ ಬಂದ್ಬಿಡ್ತೇನೆ ರೀ. ಪ್ಲೀಸ್ ರೀ. ರೀ ಯಾಕ್ರಿ?
ಅಲ್ಲ, ಒಂದು ವಾರ ಆದ್ರೂ ನಿನ್ ಬಿಟ್ಟು ನಾ ಹೆಂಗಿರ್ಲಿ?
ರೀ ಏನಿದು ಸಣ್ಣ ಹುಡುಗರ ಗತೆ ಹಿಂಗೆ ಸಣ್ಣ ಮುಖ ಮಾಡ್ಕೊಂಡಪ್ಪ ನೋಡ್ರಿ. ಇನ್ನೂ ಹತ್ತು ದಿವಸ ಊರಿಗೆ ಹೊಂಟಿಲ್ಲ, ಆಗಲೇ ಇಷ್ಟು ಸಣ್ಣ ಮುಖ ಮಾಡ್ಕೊಂಡು ಬೇಸರ ಮಾಡ್ಕೊಂಡು ನಿಂತೀರಿ. ಇನ್ನು ಮುಂದೆ ಡೆಲಿವರಿಗೆ ಅದು ಹೋದ್ರೆ ಏನು ಕತಿನ ಏನಪ್ಪ ನನಗೆ.
ಅದಕ್ಕೆ ನಾನು ಹಿಂಗೆ ಅಲ್ಲಿ ಕಳ್ಸೋಂಗೆ ಇಲ್ಲ, ಇಲ್ಲೇ ಡೆಲಿವರಿ ಮಾಡಿಸೋದು.
ರೀ
ಬೇಡಪ್ಪ, ನೀನು ನಿನ್ ಬಿಟ್ಟಿರಕ್ಕೆ ನನ್ನ ಹತ್ರ ಆಗೋದಿಲ್ಪ, ನೀವು ಹೋಗ್ಬೇಡ, ನಾನು ನಿನ್ ಕಳ್ಸಂಗಿಲ್ಲ.
ರೀ ಪ್ಲೀಸ್ ರೀ. ಏನಿದೆ ಇವ್ರು ಇಷ್ಟು ಬೇಸರ ಮಾಡ್ಕೊಂಡ್ಬಿಟ್ರಲ್ಲ ರೀ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಬೇಡ ಬಿಡ್ರಿ, ಅವಾಗ ಬೇಡ ಅಂತ ಹೇಳ್ತೇನೆ ತಗೋರಿ.
ಇರ್ಲಿ ತಗೋ, ಏನಾಗಲ್ಲ, ಹೋಬಾ. ಮತ್ತೆ ಯಾಕ ನಿಂಗೂ ಹೋಗ್ಬೇಕಂತ ಭಾಳ ದಿವಸದ ಮೇಲೆ ಅನ್ಸಾತೈತಿ, ಹೋಗ್ ಬರ್ತೇನೆ ಅಂತ ಕೇಳಾತಿದ್ದಿ, ಹೋಗ್ಬಪ್ಪ. ಹತ್ತು ದಿವಸ ಆದ್ರೂ ಆದಷ್ಟು ಜಲ್ದಿನ ಬಂದ್ಬಿಡ ಸೀತಾ. ನನಗೀಗ ಎಷ್ಟು ಬ್ಯಾಸರ ಅನ್ಸಾತೈತಿ, ಇನ್ನು ಮುಂದೆ ಡೆಲಿವರಿ ಹೋದ್ರ ಯಪ್ಪ ಅಷ್ಟು ದಿವಸ ಹೆಂಗಪ್ಪ ಬಿಟ್ಟಿರೋದು. ನಿನಗೇನ್ ಬಿಡು, ನಾನು ಬಿಟ್ಟಿರ್ತಿದ್ದಿ, ಯಾಕಂತಂದ್ರ ಪಾಪುನು ಹುಟ್ಬಿಟ್ಟಿರ್ತೈತ.
ಅದನ್ನ ನೋಡ್ಕೊಳ್ಳೋದ್ರೊಳಗ ನನ್ನನ್ನ ಮರ್ತು ಬಿಡ್ತಿ ಹೌದಲ್ಲ?
ರೀ ಯಾಕ್ರಿ ಅಷ್ಟು ಬೇಸರ ಮಾಡ್ಕೊಂತೀರಿ?
ಇರ್ಲಿ ತಗೋ, ಏನಿಲ್ಲ, ಒಂದು ಪಡಿಬೇಕಂದ್ರೆ ಇನ್ನೊಂದು ಕಳ್ಕೊಬೇಕಾಕೈತಿ.
ರೀ ಬಿಡ್ತು ಅನ್ರಿ, ಹಂಗೆ ಯಾಕೆ ಮಾತಾಡ್ತೀರಿ?
ಹಂಗಲ್ಲ, ಈಗ ಡೆಲಿವರಿ ನೀ ಹೋಗಬೇಕಲ್ಲ, ಇಲ್ಲಿದ್ರ ಸರಿ ಅನ್ಸೋಂಗಿಲ್ಲ. ನಿನ್ ತವ್ರ ಮನೆಗೆ ಹೋಗಿ ಡೆಲಿವರಿ ಮುಗಿಸ್ಕೊಂಬರೋ ತನಕ ನಾವೊಬ್ಬನೇ ಇರ್ಬೇಕಲ್ಲ, ಅದಕ್ಕೆ.
ಆದ್ರೂ ನೀವು ಇನ್ನೊಮ್ಮೆ ಹಿಂಗೆಲ್ಲ ಮಾತಾಡ್ಬೇಡ ನೋಡ್ರಿ.
ಆತ್ ತಗೋ, ಆದಷ್ಟು ಜಲ್ದಿ ಬಾರ್ವಾನಿ.
ಅಲ್ರಿ ಈಗ ಈ ನಮ್ನಿ ಮಾಡಾತ್ತೀರಿ, ನನಗೆ ಅದ ಮುಂದಿಂದ ಡೆಲಿವರಿಗೆ ಹೋಗಾಕ ಚಿಂತೆ ನೋಡ್ರಿ.
ಯಾಕೆ ಚಿಂತೆ ಮಾಡ್ತಿದ್ದಿ? ಅವಾಗ ನಾನು ನಿಮ್ಮ ಮನ್ಯಾಗ ಬಂದು ಇದ್ಬಿಡ್ತೀನಿ, ಎಲ್ಲ ಮುಗಿಸ್ಕೊಂಡು ಇಷ್ಟು ಸೇರಿ ಗಂಟು ಮುಟ್ಟಿ ಕೊಟ್ಕೊಂಡು ಇಲ್ಲೇ ಬರೋಣ, ಹೌದಲ್ಲ? ಹೆಂಗೈತೆ ಐಡಿಯಾ?
ಹ್ಞೂ ಹಂಗೆ ಮಾಡೋಣ ತಗೋರಿ.
ನೀನು ಪಾಪು ಹುಟ್ಟಿದ್ಮೇಲೆ ನನ್ನನ್ನು ಮರೀತಿ.
ಅಯ್ಯ ರೀ, ಇದೇನ ಸಣ್ಣ ಹುಡುಗರ ಕತೆ ಹಠ ಮಾಡಕತ್ತೀರಲ್ಲ. ಈಗ ನಾನು ಹೇಳ, ನಾನು ಡೆಲಿವರಿಗೆ ಹೋಗ್ತೀನಿ, ಅವಾಗ ನೀವು ಆಫೀಸ್ನಾಗ ಈಗ ಹೆಂಗಿದ್ರು ನಿಮ್ಗೆ ದೊಡ್ಡ ಕೆಲಸದ ಕೆಲಸ ಸಿಕ್ಕೈತಿ, ಪ್ರಮೋಷನ್ ಬೇರೆ ಆಗೈತಿ ಅನ್ನಕತ್ತೀರಿ. ಅಲ್ಲೇ ಹೊಸ ಹೊಸ ಫ್ರೆಂಡ್ಸ್ ಅದು ಹಾಕವಪ್ಪ. ಆಮೇಲೆ ನೀವು ನನ್ನನ್ನು ಮರ್ತ್ರ ನಾ ಏನು ಮಾಡಲಿ?
ನಿನ್ನ ನಾ ಹೆಂಗೆ ಮರೀಲಿ, ಹೌದಲ್ಲ?
ಹಂಗೆ ಇದು ಕಾಲು ಕಾಲಕ್ಕೆ ಏನೇನು ಆಗ್ಬೇಕು ಅದು ಆಗ್ಬೇಕು. ಹಂಗಂತೇಳಿ ಎಲ್ಲದಕ್ಕೂ ಬೇಸರ ಮಾಡ್ಕೊಂಡು ಕುಂತ್ರ ಮುಂದಿನ ಜೀವನ ಹೆಂಗೆ ನಡ್ಸ್ಬೇಕು ಹೌದಲ್ರಿ?
ಇರ್ಲಿ ತಗೋ, ಏನ್ ಏನ್ ಬೇಸರ ಮಾಡ್ಕೋಬೇಡ, ನಾ ಹಂಗ ಇಷ್ಟತನ ಜೋಕ್ ಮಾಡಿದೆ.
ಅಂದ್ರೆ ನಿಮ್ಗೆ ನನ್ನ ಮೇಲೆ ಪ್ರೀತಿ ಇಲ್ಲ, ನಾ ಹೊಕ್ಕೇನೆ ಅಂದ್ರೆ ನಿಮ್ಗೇನು ಬೇಸರ ಅನ್ಸಾಕತ್ತಿಲ್ಲ?
ಒಗ್ಗೋ ಇವನ ಹೋಗ್ಬೇಡ ಅಂದ್ರೆ ಒಂದ್ ನಮ್ನಿ ಮಾತಾಡ್ತಾಳ, ಹೋಗಂದ್ರ ಪ್ರೀತಿ ಇಲ್ಲನ ಅಂತ.
ಅಲ್ಲ, ಇಷ್ಟು ತನ ಜೋಕ್ ಮಾಡಿದೆ ಅಂದ್ರಲ್ಲ, ಅದಕ್ಕೆ ಕೇಳಿದೆ.
ಏನಿಲ್ವಾ, ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಹೋಗಿ ಜಲ್ದಿನ ಬರ್ಬೇಕು ನೋಡಿ.
ಹ್ಞೂ ಆತು.
ಸೀತಾ, ಒಂದಿಟ್ಟು ಬಾವ ಇಲ್ಲೇ.
ಹ್ಞೂ ರೀತಿ ಬಂದಿರಿ, ಬಂದೆ ತಡ್ರಿ.
ಏ ಸೀತಾ,
ತಡೀರಿ, ಅತ್ತೆರ್ ಕರೆಯಕತ್ತಾರ, ಏನು ಕೇಳ್ಕೊಂಬರ್ತೀನಿ.
ಹೋಗೋತ್ಲ, ನಮ್ಮ ಅವನು ಈಗ ಕರಿಬೇಕಿತ್ತ? ಹೋಗ್ಲಿ ಬಿಡು, ಇನ್ನೊಬ್ಬನ ಯಾರಾದ್ರೂ ರೂಢಿ ಮಾಡ್ಕೋಬೇಕು ಒಂದ್ ವರ್ಷದ ತನಕ.
ದೇವರು ನನಗೆ ಎಷ್ಟು ಕಷ್ಟ ಕೊಡಕತ್ಬಿಟ್ಟಾನ. ಎಲ್ಲ ಎಷ್ಟು ಚಂದಾಗಿದ್ದೆ, ಈಗ ಏನೋ ಎಲ್ಲಾರ ಮುಂದೆ ಚಂದ ನಕ್ಕೊಂತದೇನು ಖರೆ, ಆದ್ರೆ ನನ್ನ ಮನ್ಸಿನ ನೋವು ನನಗೆ ಗೊತ್ತೈತಿ. ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಅನ್ನೋಂಗ ಹೊಡ್ತಾ ಬೀಳಾಕತ್ಬಿಟ್ಟವ್ ನನಗೆ. ಏನು ಮಾಡೋದ ಏನೋ, ತಾಯಿ ಇದ್ರು ಇಲ್ದಂಗೆ. ಅಪ್ಪಾಜಿ ಹತ್ರ ಎಷ್ಟು ಅಂತ ನಾನು ಕಷ್ಟ ಹೇಳ್ಕೊಳಕ್ಕಾಗ್ತೈತಿ, ಪಾಪ ಅವ್ರದ್ದು ಅವ್ರಿಗೆ ಇರ್ತೈತಿ. ಇನ್ನು ಇವ್ರ ಮುಂದೆ ಏನಾರು ಹೇಳ್ಕೊಳ್ಳೋಣ ಅಂದ್ರೆ ಪಾಪ ಅವ್ರಿಗೆ ಎಷ್ಟಕ್ಕೊಂದು ಕೆಲಸ ಇರ್ತಾವೆ. ನನ್ನ ಕಷ್ಟ ಹೇಳಿ ಪಾಪ ಅವ್ರಿಗೆ ಬೇಸರ ಮಾಡೋಕೆ ನಂಗೆ ಇಷ್ಟ ಇಲ್ಲ.
ಪ್ರೀತಿ, ಪ್ರೀತಿ,
ಹಾಂ ರೀ, ನೀವು ಯಾವಾಗ ಬಂದ್ರಿ?
ಪ್ರೀತಿ, ಯಾಕ ಯಾಕೆ ಹಿಂಗೆ ಮುಖ ಮಾಡಿದಿ?
ನಾನಾ ಏನಿಲ್ಲಲ್ರಿ.
ಪ್ರೀತಿ, ಕರೆ ಹೇಳ, ನಿನ್ನ ಮುಖ ಯಾವಾಗಲೂ ಹೆಂಗಿರ್ತೈತಿ, ಈಗ ಹೆಂಗಾಗೈತಿ ನನಗೆ ಗೊತ್ತಾಗೋಂಗಿಲ್ಲನ?
ಇಲ್ರಿ, ನನಗೇನಾಗೈತಿ, ಏನಿಲ್ಲ.
ಅತ್ತೇನ?
ಇಲ್ಲ ಇಲ್ಲಪ್ಪ.
ಸುಳ್ಳು ಹೇಳಕ್ ಬರಲ್ಲ ಪ್ರೀತಿ, ಯಾಕ ಏನಾತ?
ರೀ
ಯಾಕ ಏನಾತ, ಯಾಕೆ ಅಳಾಕತ್ತಿದಿ?
ಏನಿಲ್ಲ, ಯಾಕೋ ಮನ್ಸಿಗೆ ಭಾಳ ಬೇಜಾರಾಗಕತ್ತಿತ್ತ, ಅದಕ್ಕೆ ದುಃಖ ತಡೆಯೋಕ್ಕಾಗಲಿಲ್ಲ.
ಯಾಕ ನಾ ಇರ್ಬೇಕಾದ್ರೆ ಯಾಕೆ ಕಣ್ಣಾಗ ನೀರು ನಿನಗ?
ಯಾಕೂ ಇಲ್ಲ, ದೇವರು ನನಗೆ ಯಾಕೆ ಇಷ್ಟು ಪರೀಕ್ಷೆ ಮಾಡತ್ತ ಅನ್ನೋದ ಗೊತ್ತಾಗಕತ್ತಿಲ್ಲ.
ಯಾಕ ಏನಾತ?
ಏನಿಲ್ಲ, ಏನಂತ ಹೇಳಿ?
ಯಾಕ ಸೀತಾಗ ಮೊನ್ನೆ ಕಳ್ಕುಪ್ಸ ಮಾಡಿದ್ರಲ್ಲ, ಅದನ್ನ ನೋಡಿ ನಿನಗೆ ಬೇಸರ ಆತೇನ?
ಛೇ ಛೇ ಇಲ್ಲಪ್ಪ, ಪಾಪ ಆಕಿನ ನೋಡಿ ನಾನು ಯಾಕೆ ಬೇಸರ ಮಾಡ್ಕೊಳ್ಳಿ, ಅಂತ ಕೆಟ್ಟ ಬುದ್ಧಿ ನನಗಿಲ್ಲ ರೀ. ಮೊದಲಾಗಿದ್ರೆ ಹ್ಞೂ ಅಂತಿದ್ನೇನೋ ಗೊತ್ತಿಲ್ಲ, ಆದ್ರೆ ಯಾಕೋ ನನ್ನ ಜೊತೆಗೆ ಏನು ಸರಿ ಇಲ್ಲ ಅನ್ಸಕತ್ತೈತಿ. ಎಷ್ಟು ಮ್ಯಾಲಿಂದ ಮೇಲೆ ಪೆಟ್ಟು ಬೀಳಾಕತ್ತವು, ಎಷ್ಟು ಅಂತ ಸಹಿಸ್ಕೊಂಡು ಹೋಗೋದು ಅಂತ.
ಏನಿಲ್ಲ, ಎಲ್ಲದಕ್ಕೂ ಒಂದು ಕಾಲ ಅನ್ನೋದು ಕೂಡಿ ಬರ್ತೈತಿ, ಅಲ್ಲಿವರೆಗೂ ಕಾಯ್ಬೇಕಷ್ಟ.
ರೀ ನಾನು ಮೊದಲಿನಂಗೆಲ್ಲ ಆರಾಮಾಗ್ತೀನಿ.
ಯಾಕ ಪ್ರೀತಿ ಇವತ್ತು ಒಂಥರ ವಿಚಿತ್ರಂಗೆ ಮಾತಾಡತ್ತಿಲ್ಲ?
ಹಂಗಲ್ಲ, ಎಷ್ಟು ಚಂದಾಗಿ ಆರೋಗ್ಯವಾಗಿದ್ದೆ, ಈಗ ಅದೇನೋ ಹಾರ್ಟಿನ ಪ್ರಾಬ್ಲಮ್ಮು ಅಂತೇಳಿ ಡಾಕ್ಟ್ರು ಟ್ಯಾಬ್ಲೆಟ್ ಅದು ಕೊಡತ್ತಾರ.
ಒಂದು ವೇಳೆ ಅದು ವಾಸಿ ಆತು ಚಲೋ, ವಾಸಿ ಆಗಿಲ್ಲ ಅಂದ್ರೆ ನಾಳೆ ಅಯ್ಯಪ್ಪ ಇನ್ನು ಆಪ್ರೇಷನ್ ಆದಿದು ಅಂತಾರೆ, ನೆನೆಸ್ಕೊಂಡ್ರೆ ಹೆದರಿಕೆ ಬರ್ತೈತಿ. ಆರಾಮ ಆತು ಅಂತಂದ್ರೆ ಅಟ್ಲೀಸ್ಟ್ ಒಂದು ಮಗುಗಾರ ಟ್ರೈ ಮಾಡ್ಬೋದು, ಮಕ್ಕಳ ಭಾಗ್ಯನೂ ಇಲ್ದಂಗೆ ಆಗ್ಬಿಡ್ತಲ್ರಿ.
ಅಲ್ಲ ಪ್ರೀತಿ, ಮಕ್ಳು ಭಾಗ್ಯ ಇಲ್ಲ ಅಂತಂದೇಳಿ ಆ ದೇವ್ರ ಮೇಲೆ ಯಾಕೆ ಹಲುಪ್ತಿ? ಹಿಂಗೆ ಹೇಳ್ತೀನಿ ಅಂತೇಳಿ ಬೇಸರ ಮಾಡ್ಕೋಬೇಡ. ದೇವ್ರು ಒಮ್ಮೆ ನಿನಗೆ ಆ ಭಾಗ್ಯ ಕೊಟ್ಟಿದ್ದ, ಆದ್ರೆ ನೀನು ನಿಮ್ಮ ಮಮ್ಮಿ ಮಾತು ಕೇಳಿ ಅದನ್ನ ಕಳ್ಕೊಂಬಿಟ್ಟಿ. ಈಗ ಮತ್ತೆ ಮುಂದೆ ಯಾವಾಗ ಕೊಡ್ತಾನ ಅಲ್ಲಿವರೆಗೆ ಕಾಯ್ಬೇಕವ. ಇಲ್ಲ ಅಂದ್ರೂ ನನಗೇನು ಚಿಂತಿಲ್ಲ, ನೀ ತಲೆ ಕೆಡ್ಸ್ಕೋಬೇಡ. ಒಂದು ಯಾವ್ದಾರ ಮಗುನ ದತ್ತಕ್ಕೆ ತಗೊಳ್ಳೋಣ.
ಹಂಗಲ್ಲ ರೀ, ಎಷ್ಟೇ ಅಂದರೂ ಯಾವುದೇ ಹೆಣ್ಣಿಗಾದರೂ ತಾಯಿ ಆಗ್ಬೇಕು ಅನ್ನೋ ಕನಸು ಇದ್ದೇ ಇರ್ತೈತಿ. ಹಾಗಾಗಿ ಅದರಿಂದ ನಾನು ವಂಚಿತ ಆಗ್ಬಿಡ್ತೇನೆ ಅನ್ನೋ ಅಂತ ಭಯ ಶುರು ಆಗೈತಿ.
ಅದಕ್ಕೆಲ್ಲ ಯಾರು ಹೆದರ್ತಾರನ? ಏನಾಗಲ್ಲ, ಆ ದೇವ್ರು ಇಟ್ಟಂಗೆ ಆಕೇತ್ ತಗೋ.
ಆಮೇಲೆ ಅದು ಸಾಲದು ಅಂಥೇಳಿ ನಮ್ಮ ಮಮ್ಮಿ ಎಷ್ಟು ತ್ರಾಸ ಕೊಡಕತ್ತಾಳ ನನಗೆ.
ಈಗ ನಿಮ್ಮ ಮಮ್ಮಿ ಸರಿಯಾಗಳಲ್ಲ?
ಸರಿ ಆಗಳ, ಆದ್ರೆ ಹೋದ ವಾರದೆಲ್ಲ ನೆನೆಸ್ಕೊಂಡ್ರೆ ನನಗೆ ಒಂಥರ ಹೆದರಿಕೆನೇ ಬರ್ತೈತಿ. ಒಂದು ವೇಳೆ ನೀವು ಆ ಟೈಮಿಗೆ ಏನಾರ ಸರಿಯಾದ ಸಮಯಕ್ಕೆ ಬಂದಿಲ್ಲ ಅಂದಿದ್ರೆ ನನ್ನ ಕತೆ ಏನಾಗ್ತಿತ್ತು ಇಷ್ಟೊತ್ತಿಗೆ ಅಂತ ನೆನೆಸ್ಕೊಂಡ್ರೆ ನನಗೆ ಹೆದರಿಕೆ ಆಗ್ತೈತಿ.
ಪ್ರೀತಿ, ನಾನು ಜೀವಂತವಾಗಿ ಇರೋ ತನಕ, ನನ್ನ ದೇಹದೊಳಗಡೆ ಉಸಿರು ಇರೋ ತನಕನೂ ನಿನಗೆ ಏನೂ ಆಗ ಕೊಡೋಂಗಿಲ್ಲ. ನಿನ್ನನ್ನು ನಾನು ಯಾವಾಗಲೂ ಕಣ್ಣು ರೆಪ್ಪೆ ನೋಡ್ಕೊಂಡಂಗೆ ನೋಡ್ಕೋತೇನೆ. ಆದ್ರೆ ನೀ ಹಿಂಗೆ ಕಣ್ಣೀರು ಹಾಕ್ಬೇಡ, ನನಗೆ ನೋಡೋಕ್ಕಾಗಂಗಿಲ್ಲ. ಮನ್ಸಿಗೆ ಭಾಳ ಅಂದ್ರೆ ಭಾಳ ನೋವಾಕೈತಿ. ಕಣ್ಣೀರು ಒರೆಸ್ಕೋ.
ಅದು ಮನ್ಸಿಗೆ ಭಾಳ ದುಃಖ ಆತಲ್ಲ, ತಡಿಯೋಕ್ಕಾಗ್ದೆ ಹತ್ಬಿಟ್ಟೆ.
ಇರ್ಲಿ ಇರ್ಲಿ, ಒಂದೊಂದ್ಸಲ ಮನ್ಸಿನ ನೋವಾದಾಗ ದುಃಖ ತಡ್ಕೋಬಾರ್ದು, ಹತ್ತು ಬಿಟ್ರೆ ಹಗುರಾಕೇತಂತ. ಈಗ ಹಿಂಗೆ ಮುಖ ಮಾಡ್ಕೊಂಡು ನಿಲ್ಬೇಡ, ಹೋಗು ಮುಖ ತೊಳ್ಕೊಂಡು ಚಂದಾಗಿ ನಕ್ಕೋತ ಇರು.
ಹಂಗಲ್ಲ ರೀ, ಇಷ್ಟೆಲ್ಲ ನೋವು ಇಟ್ಕೊಂಡು ಹೆಂಗೆ ಮುಖದ ಮೇಲೆ ಮುಖವಾಡ ಹಾಕೊಂಡು ನಕ್ಕೊಂತ ಇರಲಿ?
ನೋಡು ಪ್ರೀತಿ, ಒಂದು ಮಾತು ಹೇಳ್ತೀನಿ. ಈಗ ನಾವು ದುಃಖ ಪಡಾಕತ್ರ ಆ ದುಃಖದಿಂದ ಹೊರಗೆ ಬರೋಕ್ಕಾಗ್ತೈತೇನ? ಎಷ್ಟರ ಬೇಜಾರಿರ್ಲಿ, ಎಷ್ಟರ ನೋವಿರ್ಲಿ, ಎಷ್ಟರ ದುಃಖ ಇರಲಿ, ನಕ್ಕೋತ ಇರು. ಅವಾಗ ಏನು ಅನಿಸುತ್ತೆ ಗೊತ್ತೇನ? ಆ ದುಃಖಕ್ಕೂ ಸಹಿತ ಬ್ಯಾಸರ ಅನಿಸ್ಬಿಡ್ತೈತಿ. ಏನಪ್ಪ ಇಷ್ಟೆಲ್ಲ ನಾನು ಈಕಿ ಕಷ್ಟ ಕೊಡಾಕತ್ತೀನಿ, ಈಕ ಏನೀಕಿ ಒಂದಿಟ್ಟು ಹೆದ್ರಕವಲ್ಲು, ಹೋಗ್ಲಿ ಬಿಡು ಅಂತಂದೇಳಿ ಅದ ಬ್ಯಾಸರಾಗ ಓಡೋಕೈತಿ. ಹಂಗಿರ್ಬೇಕು ಗೊತ್ತೇನ?
ನೀವೊಂದಪ್ಪ ಏನಾರ ಹೇಳಿ ನನಗೆ ಸಮಾಧಾನ ಮಾಡಿಬಿಡ್ತೀರಿ.
ಹೋಗು ಮುಖ ತೊಳ್ಕೊಂಬ ಹೋಗುವ, ಒಂದಿಟ್ಟು ಹೊರಗೆ ಅಡ್ಡಾಡ್ ಬರೋ ನಡಿ.
ಹ್ಞೂ ಬಂದೆ.
ಸತೀಶ,
ಅವ್ವ ನೀನು?
ಯಾಕಪ್ಪ ಏನಾತು? ಯಾಕೆ ಹಿಂಗ ಮುಖದಾಗ ಚಿಂತೆ ಇಟ್ಕೊಂಡಿ?
ಏನಿಲ್ಲವ, ಅದು ಪಾಪ ಯಾಕ ಪ್ರೀತಿ ಭಾಳ ಬೇಸರ ಆಗಿದ್ಲ, ಆಕೀಗ ಸಮಾಧಾನ ಮಾಡಾತಿದ್ದೆ.
ಹೌದಾ, ಯಾಕ?
ಏನಿಲ್ಲ ಪಾಪ, ಆಕೀಗ ಮ್ಯಾಲಿನ ಮೇಲೆ ಪೆಟ್ಟು ಬೀಳಾತಾವಲ್ಲ, ಹಾಗಾಗಿ ಅದನ್ನ ನೆನೆಸ್ಕೊಂಡು ಅಳ್ಕೊಂಡು ಕುಂತಿದ್ಲು, ಭಾಳ ಬೇಸರ ಆಗಿದ್ಲ. ಸಮಾಧಾನ ಮಾಡ್ಕೊಂಡು ಮಾಡ್ದೆ, ಮುಖ ತೊಳ್ಕೊಂಬ ಅಂದೆ, ಹೋಗ್ಯಾಳಿ.
ಅದು ನಿಜ ಬಿಡಪ್ಪ. ಹ್ಮ್, ಶ್ರೀಮಂತರ ಹುಡುಗಿ ಈಗ ಇಷ್ಟೆಲ್ಲ ಕಷ್ಟ ಅನ್ಭವ್ಸಕತ್ತಾಳಂದ್ರ ಮತ್ತೆ ಬ್ಯಾಸರ ಆಕೈತಿ ಬಿಡು.
ಅಷ್ಟಕ್ಕೆಲ್ಲ ಯಾಕೆ ಬೇಸರ ಮಾಡ್ಕೋಬೇಕು ಬೇ? ಈ ಪ್ರಪಂಚದಾಗ ನಮ್ಗಿಂತಾನೂ ನೋವು ಇರೋ ಅಂಥವ್ರು ಎಷ್ಟು ಜನ ಇರ್ತಾರೆ, ಹೌದಲ್ಲ?
ಹೌದಪ್ಪ, ಆದ್ರ ಆಕಿ ಇಷ್ಟು ದಿವಸ ಶ್ರೀಮಂತಿಕೆ ಒಳಗ್ ಬೆಳೆದ್ ಬಂದ್ಬಿಟ್ಟಾಳ, ಇಂಥ ಕಷ್ಟ ನೋಡಿಲ್ಲ. ಈಗ ಕಷ್ಟ ಕಂಡ್ ಕೂಡ್ಲೆ ಆಕಿಗೂ ನೋವಾಕೇತಿ, ದುಃಖ ಆಕೇತಿ. ಸಮಾಧಾನ ಮಾಡಿದಿಲ್ಲ?
ಮಾಡಿದೆ, ಈಗ ಮುಖ ತೊಳ್ಕೊಂಬರಕ್ಕೆ ಹೋಗ್ಯಾಳ, ಹಂಗ ಆಕಿನ್ ಕರ್ಕೊಂಡು ಹೊರಗೆ ಒಂದಿಟ್ಟು ಅಡ್ಡಾಡ್ಕೊಂಬರ್ತೇನೆ ಬೇ.
ಹ್ಞೂನ್ಪ, ಹೋಗಿ ಅಡ್ಡಾಡ್ಕೊಂಬ, ಪಾಪಕ್ಕಿಗೂ ಮನ್ಸಿನ ಬೇಜಾರ ಕಳಿತೈತಿ. ಹೋಬಾ ಹೋಗ್ಪ.
ಅಂದಂಗ ನೀನ್ ಬಂದಿದ್ ಬೇ?
ಏನಿಲ್ಪ, ರಾಮಗ ಪ್ರಮೋಷನ್ ಆತಂತ ಅದನ್ನ ಹೇಳಕಂತ ಬಂದಿದ್ದೆ.
ಅದ ನನಗೆ ಮೊದ್ಲ ಗೊತ್ತಾಗೈತಿ.
ಹೌದಾ, ಯಾವಾಗ ಹೇಳಿದ?
ಅಯ್ಯೋ, ಅವನು ಒಳ್ಳೆ ಬಕಪಕ್ಷಿಗತೆ ಹೊರ ಬಾಗಲ್ದಾಗ ಕಾಯ್ಕೊಂತ ನಿಂತಿದ್ದ. ಬರ್ತಿದ್ದಂಗ ನನಗ ಸ್ವೀಟ್ ತಿನ್ನಿಸಿ ಹಿಂಗಾಗೈತಿ ಅಂತ ಹೇಳ್ದ. ಒಳ್ಳೆ ಖುಷಿ ವಿಷಯನ ಕೊಟ್ಟೆಪ್ಪ ಅಂತಂದು ಹೇಳಿ ನನಗೂ ಖುಷಿ ಆತು.
ಏನ ನಿನಗ್ ಸ್ವೀಟ್ ಕೊಟ್ನಾ?
ಹ್ಞೂ ಯವ್ವ.
ಎಷ್ಟದ ನೋಡವ, ನಿನಗಾದ್ರ ಸ್ವೀಟ್ ತಂದು ಕೊಟ್ಟ, ನಮಗಾದ್ರ ಹಂಗ ಬಾಯ್ಲೆ ಹೇಳ ನೋಡು.
ಹಂಗಲ್ಬೇ, ಅವ ನನ್ನ ಸಲ ಕಾಯ್ಕೊಂತ ನಿಂತಿದ್ನಂತ, ಅಂದ್ರ ಅದ ಮಾರ್ಕೆಟಿಗೆ ಹೋಗಿ ಸ್ವೀಟ್ ಬಾಕ್ಸ್ ತೊಗೊಂಬಂದ. ತಂದವನ ನಾ ಬರೋ ತನಕ ಕಾಯಕತ್ತಿದ್ನಲ್ಲ, ಅಲ್ಲೇ ಕೊಟ್ಟ. ನಿಮಗೂ ಎಲ್ಲಾರ್ಗೂ ಈಗ ಕೊಡ್ತೇನೆ ಅನ್ನಕತ್ತಿದ್ದ. ಅಂದ್ರ ಮಧ್ಯಾಹ್ನ ಬರೋ ಮುಂದವಂಗ ಖುಷಿ ಒಳಗ ಪೇಡೆ ತರೋದ್ ನೆನಪಾಗ್ಲಿಲ್ಲ ಅಂತ. ಈಗ ಬಂದವನ ಕೈಕಾಲ್ ಮುಖ ತೊಳ್ಕೊಂಡೋಗಿ ಪೇಡೆ ಬಾಕ್ಸ್ ತೊಗೊಂಬಂದಾನ. ನಾ ಅಷ್ಟೊತ್ತಿಗೆ ಬಂದಲ್ಲ, ನನಗೆ ಕೊಟ್ಟಾನ. ಯಾಕವ ಬ್ಯಾಸರ ಆತೇನ?
ಇಲ್ಪ, ನಾನ್ಯಾಕೆ ಬೇಸರ ಮಾಡ್ಕೊಳ್ಳಿ, ಅಣ್ಣ ತಮ್ಮ ಚಂದಾಗಿದ್ರ ಅಷ್ಟ ಸಾಕು. ಹೋಗ್ಪಾ, ಆಕಿ ಪ್ರೀತಿನ ಕರ್ಕೊಂಡು ಒಂದಿಟ್ಟು ಹೊರಗದು ಅಡ್ಡಾಡ್ ಬಾ, ಬೇಸರ ಮಾಡ್ಕೋಬೇಡ ಅಂತ ಹೇಳು. ಯಾಕಂದ್ರ ಈಗ ಮನ್ಯಾಗ ಸೀತಾನು ಪಾಪ ಆಕಿನೂ ಬಸ್ರದಾಳ. ಈಗ ಈಕಿಗೂ ನೋಡಿ ಒಂಥರ ಅನಸತಿ. ದೇವ್ರ ದಯೆಯಿಂದ ಎಲ್ಲ ಸರಿಯಾದ್ರ ಅಷ್ಟ ಸಾಕಪ್ಪ. ಆದಷ್ಟು ಜಲ್ದಿ ಆಕಿನ ದವಾಖಾನೆ ಕರ್ಕೊಂಡೋಗೋ ವ್ಯವಸ್ಥೆ ಮಾಡಪ್ಪ.
ಅದವ ಈ ವಾರದಾಗ ಹೋಗಿ ಬರ್ತೇನಂತ.
ರೀ, ನಾನು ರೆಡಿ ಆದೆ.
ಬಾ.
ಅ- ಅತ್ತಿ, ಅದು ನಾವು
ಏನಾಗಲ್ಲ ತಗೋಬಾ, ಹೋಬಾ. ಸತೀಶ್ ಎಲ್ಲ ಹೇಳಣ, ಏನೋ ಹೊರಗೆ ಕರ್ಕೊಂಡು ಹೋಗ್ಬರ್ತಾನಂತ, ಹೋಬಾ ಹೋಗು.
ಆತ್ರಿ ಅತ್ತಿ.
ಹುಷಾರಿಲ್ಲ ಹೋಬಾವ.
ಹ್ಞೂ ರೀ ಅತ್ತಿ.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಎಪಿಸೋಡು. ಮತ್ತೆ ಮುಂದಿನ ವಿಡಿಯೋ ಒಳಗ ಸಿಗ್ತೇನಂತ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗ ಏನ್ ಅನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡ್ರಿ. ಕತೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಿ, ಹೆಚ್ಚು ಹೆಚ್ಚು ಶೇರ್ ಮಾಡ್ರಿ. ಆಯ್ತ್ರಿ, ನಾ ಇನ್ನ ಮತ್ತೆ ಮುಂದಿನ ವಿಡಿಯೋ ಒಳಗ ಸಿಗ್ತೇನಂತ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ ದಿನ ಶುಭವಾಗಿರ್ಲಿ ರೀ.